ನಮಸ್ಕಾರ. ನಾನು ಗಡಿಯಾರ ನೋಡಿಕೊಂಡೆ. 5 ಗಂಟೆಗೆ ಇನ್ನೂ 5 ನಿಮಿಷ ಇತ್ತು. ಇಂದು ಆಫೀಸ್ನಲ್ಲಿ ಬಹಳ ಕೆಲಸ ಇದ್ದು ತಲೆ ಎತ್ತಲು ಪುರುಸೋತು ಸಿಗಲಿಲ್ಲ. ನಾನು ಬ್ಯಾಗನ್ನು ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಬಾಸ್ನಿಂದ ಕರೆ ಬಂತು. ಆ ಸಮಯದಲ್ಲಿ ಯಾರೂ ಬಾಸ್ ಕರೆಯನ್ನು ಇಷ್ಟಪಡುವುದಿಲ್ಲ. ನಾನು ಬೇಸರಗೊಂಡು ಅವರ ಕ್ಯಾಬಿನ್ಗೆ ಹೋದಾಗ ಅವರ ಕಂಪ್ಯೂಟರ್ನ ಹಾರ್ಡ್ ಡಿಸ್ಕ್ ಕ್ರ್ಯಾಶ್ ಆಗಿದ್ದು ತಿಳಿಯಿತು. ಅವರಿಗೆ ಯಾವುದೋ ಫೈಲ್ ಬಹಳ ಅಗತ್ಯವಾಗಿ ಬೇಕಾಗಿತ್ತು. ನಾನು ಅವರಿಗೆ ಫೈಲ್ ತೆಗೆದುಕೊಟ್ಟೆ. ನಂತರ ಅವರು ಕೆಲವು ಪ್ರಶ್ನೆಗಳನ್ನು ಕೇಳಿದರು. ಅದಕ್ಕೆ ಉತ್ತರಿಸಿ ಹೊರಬರುವಷ್ಟರಲ್ಲಿ 6 ಗಂಟೆಯಾಗಿತ್ತು. 5 ಗಂಟೆಯಾದ ಕೂಡಲೇ ನಾನು ಹಾಗೂ ದೀಪಾ ಓಡಾಡುತ್ತಿದ್ದೆವು. 5 ಗಂಟೆಗೆ ಬಿಟ್ಟರೆ 5:30 ಗಂಟೆಯ ಲೇಡೀಸ್ ಸ್ಪೆಷಲ್ ಟ್ರೈನ್ ಸಿಗುತ್ತದೆ. ಅದು 6:30 ಗಂಟೆಗೆ ಮಲಾಡ್ ಸ್ಟೇಷನ್ ತಲುಪುತ್ತದೆ. ಟ್ರೈನ್ನಿಂದ ಇಳಿದು ತರಕಾರಿ ಇತ್ಯಾದಿ ಖರೀದಿಸಿ ಭರತ್ನನ್ನು ಕರೆತರಲು ಬೇಬಿ ಕೇರ್ಗೆ ಹೋಗುತ್ತೇನೆ. ಅಲ್ಲಿ ಭರತ್ ಅಸಹನೆಯಿಂದ ಕಾಯುತ್ತಿರುತ್ತಾನೆ. 4 ವರ್ಷದ ಮಗುವಿಗೆ ಟೈಮ್ ನೋಡಲು ತಿಳಿಯುವುದಿಲ್ಲ. ಆದರೆ ಬೇಬಿ ಕೇರ್ನ ಆಂಟಿ 6 ಗಂಟೆಗೆಲ್ಲ ಬಾಗಿಲ ಬಳಿ ಬಂದು ನಿಲ್ಲುತ್ತಾನೆ ಎನ್ನುತ್ತಾರೆ. ಅವನನ್ನು ಕರೆದುಕೊಂಡು ಮನೆಯತ್ತ ಹೊರಡುವಾಗ ಅಕ್ಕಪಕ್ಕದ ಮಹಿಳೆಯರು ಸಿಗುತ್ತಾರೆ. ಅವರೊಂದಿಗೆ ಅದು ಇದು ಮಾತನಾಡಿ ಮನೆ ತಲುಪುವಷ್ಟರಲ್ಲಿ 7 ಗಂಟೆ ಆಗಿಯೇ ಬಿಡುತ್ತದೆ. ಅಲ್ಲಿ ನನ್ನ ದೊಡ್ಡ ಮಗ ರಾಜು ಕಾಯುತ್ತಿರುತ್ತಾನೆ. ಈಗ ರಾಜು ಬೇಬಿ ಕೇರ್ಗೆ ಹೋಗುವುದಿಲ್ಲ. ಅವನಿಗೆ 8 ವರ್ಷ. ಮನೆಯಲ್ಲಿ ಇರಲು ಇಚ್ಛಿಸುತ್ತಾನೆ. ಇಬ್ಬರು ಮಕ್ಕಳಿಗೂ ಹಾಲು ಕಾಯಿಸಿ ಕುಡಿಯಲು ಕೊಟ್ಟು ಟೀ ಮಾಡಿಕೊಂಡು ಕುಡಿಯುತ್ತೇನೆ. ನಂತರ ಸ್ವಲ್ಪ ವಿಶ್ರಾಂತಿ ಪಡೆದು ರಾತ್ರಿಯ ಅಡುಗೆ ಮಾಡುತ್ತೇನೆ. ಇದೇ ನನ್ನ ದಿನಚರಿ. ಇಂದು ಲೇಡೀಸ್ ಸ್ಪೆಷಲ್ ಟ್ರೈನ್ ಮಿಸ್ ಆಯಿತು. ನಂತರ ಬರುವ ಎಲ್ಲ ಟ್ರೈನ್ಗಳು ಭರ್ತಿಯಾಗಿರುತ್ತವೆ. ನನಗೆ 6:30 ಗಂಟೆಯ ಟ್ರೈನ್ ಸಿಕ್ಕಿತ್ತು. ಬಹಳ ಕಷ್ಟದಿಂದ ಹತ್ತಿದ್ದಾಯಿತು. ಭರತ್ ಬೇಬಿ ಕೇರ್ನ ಆಂಟಿಗೆ ಬಹಳ ತೊಂದರೆ ಕೊಟ್ಟಿದ್ದ. ಅವನನ್ನು ಕರೆದುಕೊಂಡು ಮನೆಗೆ ಬರುವಷ್ಟರಲ್ಲಿ 7:30ಆಗಿತ್ತು. ರಾಜು ಸಪ್ಪಗೆ ಕೂತಿದ್ದ. ಅಮ್ಮ ಬಹಳ ಲೇಟ್ ಮಾಡಿಬಿಟ್ಟೆ ಬರೋಕ್ಕೆ, ಈಗ ನಾನು ಆಟ ಆಡೋಕ್ಕಾಗೋಲ್ಲ, ನನಗೆ ಹಾಲು ಬೇಡ ಎಂದು ಹೇಳಿ ರೂಮ್ಗೆ ಓಡಿದ. ರಾಜನನ್ನು ಹೇಗೋ ಸಂತೈಸಿ ಹಾಲು ಕುಡಿಸಿದ್ದಾಯಿತು. ನಂತರ ನಾನು ಟೀ ಕುಡಿದೆ. ಕೆಲಸದವರು ಸಿಗೋದು ಬಹಳ ಕಷ್ಟ. ನಮ್ಮ ಕೆಲಸದವಳು 1 ಗಂಟೆಯೊಳಗೆ ಕೆಲಸ ಮುಗಿಸಿ ಹೊರಟು ಬಿಡುತ್ತಾಳೆ. ಇಡೀ ದಿನ ಆಫೀಸ್ನಲ್ಲಿ ಕಳೆದ ನಂತರ ಟ್ರೈನ್ನಲ್ಲಿ ತಲ್ಲಾಡಿಸಿಕೊಂಡು ಬಹಳ ಸುಸ್ತಾಗುತ್ತಿತ್ತು. ಇಂದು ಅಡುಗೆ ಮಾಡಲು ನನಗೆ ಇಚ್ಛೆಯಾಗಲಿಲ್ಲ. ಅರ್ಧ ಗಂಟೆಯಲ್ಲಿ ರಾಜೇಶ್ ಮನೆಗೆ ಬರ್ತಾರೆ. ಆದರೆ ಗಂಡಸಲ್ವೇ, ಅಡುಗೆ ಮನೆಯಲ್ಲಿ ನನಗೆ ಸಹಾಯ ಮಾಡೋಲ್ಲ. ನಾನು ಎಂದಾದರೂ ಆ ಬಗ್ಗೆ ದೂರಿದಾಗ, ಶ್ವೇತಾ ನೀನು ಕೆಲಸ ಬಿಟ್ಬಿಡು, ಮನೆಯಲ್ಲಿ ಆರಾಮವಾಗಿರು ಅಂತೀನಿ, ಆದರೆ ನಿನಗೆ ಕೆಲಸದ ಹುಚ್ಚು ಅಂತಾರೆ. ನನಗೆ ಅವರ ಜೊತೆ ಜಗಳ ಆಡೋಕ್ಕೆ ಇಷ್ಟ ಇಲ್ಲ. ಇಷ್ಟು ಓದಿದ್ದು ಮನೆಯಲ್ಲಿ ಕೂತ್ಕೊಳ್ಳಿಕ್ಕಾ? ನನ್ನ ಸಂಪಾದನೆಯಲ್ಲಿ ಮನೆ ಖರ್ಚಿಗೂ ಕೊಡೋಲ್ವಾ? ಸೋಫಾದಲ್ಲಿ ಮಲಗಿ ಯೋಚಿಸ್ತಿದ್ದಾಗ ಹಾಗೆ ನಿದ್ದೆ ಬಂತು. ಫೋನ್ ಶಬ್ದ ಕೇಳಿ ನನಗೆ ಎಚ್ಚರವಾಯಿತು. ರಿಸೀವರ್ ಎತ್ತಲು ಮನಸ್ಸಾಗಲಿಲ್ಲ. ಫೋನ್ ರಿಂಗ್ ಆಗಿ ಆಗಿ ನಿಂತೋಯಿತು. ಸ್ವಲ್ಪ ಹೊತ್ತಿನ ನಂತರ ಮತ್ತೆ ರಿಂಗ್ ಆಗತೊಡಗಿತು. ರಾಜೇಶ್ ಬಂದು ಫೋನ್ ಯಾಕೆ ಎತ್ತುವುದಿಲ್ಲ ಎಂದರು. ನಾನು ಮನಸ್ಸಿಲ್ಲದೆ ರಿಸೀವರ್ ಎತ್ತಿ ಸೋತ ಸ್ವರದಲ್ಲಿ ಹಲೋ ಎಂದೆ. ಹತ್ತಲಿಂದ ಹಾಯ್ ಸಖಿ ಎಂಬ ಶಬ್ದ ಕೇಳಿ ನಾನು ಬೆಚ್ಚಿದೆ. ರಾಧಾ ನಾನು ಕೂಗಿದೆ. ರಾಧಾಗೆ ನನ್ನ ಮೇಲೆ ಪ್ರೀತಿ ಉಂಟಾದಾಗ ನನ್ನ ಸಖಿ ಎಂದು ಕರೆಯುತ್ತಿದ್ದಳು. ನಾವು ಒಬ್ಬರನ್ನೊಬ್ಬರು ಬಿಟ್ಟು ಇರುತ್ತಿರಲಿಲ್ಲ. ಈಗಂತೂ ಅವಳನ್ನು ಭೇಟಿಯಾಗಿ 5-6 ವರ್ಷಗಳಾಯಿತು. ಶತಮಾನಗಳು ಕಳೆದಂತಾಗಿದೆ.
ರಾಧಳ ಧ್ವನಿ ಕೇಳಿದ ಕೂಡಲೇ ನನ್ನಲ್ಲಿ ತಾಜಾತನ ಉಂಟಾಯಿತು. ನಾನು ಹೇಳಿದೆ, ಭಾಳ ದಿನಗಳಾದ ಮೇಲೆ ಸಖಿ ಜ್ಞಾಪಕ ಬಂತಾ? ಒಂದು ಫೋನ್ ಇಲ್ಲ, ಇಮೇಲ್ ಇಲ್ಲ. ಈಗ ಫೋನ್ ಮಾಡಿದ್ದು ನಾನು, ದೂರು ಹೇಳುವ ಹಕ್ಕು ಇರುವುದು ನನಗೆ. ರಾಧಾ ಹೇಳಿದಳು, ಹೌದೌದು, ನಿನಗೂ ಹಕ್ಕಿದೆ. ನಂತರ ನಾನು ದೀರ್ಘವಾಗಿ ಉಸಿರೆಳೆದುಕೊಂಡು ಹೇಳಿದೆ, ರಾಧಾ, ಮನೆ, ಆಫೀಸ್ ಮತ್ತು ಮಕ್ಕಳ ನಡುವೆ ಬದುಕು ಹೇಗಾಗಿದೆ ಎಂದರೆ ಕೆಲವು ದಿನಗಳಲ್ಲಿ ಕನ್ನಡಿಯಲ್ಲಿ ನನ್ನ ಮುಖ ನೋಡಿಕೊಂಡರೂ ಗುರುತಿಸೋಕ್ಕಾಗೋಲ್ಲ. ನಂದು ಅದೇ ಸ್ಥಿತಿ ಕಣೆ. ಇಲ್ಲಿ ಕೇಳು, ಫೋನ್ನಲ್ಲಿ ಮಾತನಾಡಿದರೆ ನನಗೆ ತೃಪ್ತಿ ಆಗೋಲ್ಲ, ಅದಕ್ಕೆ ನಿನ್ನನ್ನು ಭೇಟಿಯಾಗೋಕ್ಕೆ ಬರ್ತಿದ್ದೀನಿ ರಾಧಾ ಹೇಳಿದಳು. ಯಾವಾಗ? ನಾನು ಖುಷಿಯಿಂದ ಎಗರಿ ಕೇಳಿದೆ. ನಾಳೆ ಬೆಳಿಗ್ಗೆ 10 ಗಂಟೆ ಫ್ಲೈಟ್ನಲ್ಲಿ ಬರ್ತಿದ್ದೀನಿ. ಸುಧೀರ್ ಬೊಂಬಾಯಿಗೆ ಟೂರ್ ಹೋಗ್ತಿದ್ದಾರೆ ಅಂದರು. ತಕ್ಷಣ ನಾನು ಆಫೀಸ್ಗೆ ರಜೆ ಹಾಕಿ ನಿನ್ನನ್ನು ಭೇಟಿ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದೆ. ಈಗ ನೀನು ರಜೆ ತೆಗೆದುಕೊಳ್ಳೋಕೆ ಆಗೋಲ್ಲ ಅನ್ಬಾರ್ದು ಅಷ್ಟೇ. ಅಯ್ಯೋ, ನಿನಗೋಸ್ಕರ ಪ್ರಾಣ ಬೇಕಾದರೂ ಕೊಡ್ತೀನಿ, ಲೀವ್ ಯಾವ ಮಹಾ ನಾನು ಹೇಳಿದೆ. ಆಯಿತು, ನಾಳೆ ಸಿಗೋಣ ಎಂದು ರಾಧಾ ಫೋನ್ ಕಟ್ ಮಾಡಿದಳು. ನಾನು ನನಗಾಗಿ ಯಾವತ್ತೂ ಲೀವ್ ತೆಗೆದುಕೊಂಡೆ ಎಂದು ನೆನಪಿಲ್ಲ. ಆದರೆ ಭರತ್ ಹಾಗೂ ರಾಜುರ ಅನಾರೋಗ್ಯ ಹಾಗೂ ಪರೀಕ್ಷೆಗಳ ಸಮಯದಲ್ಲಿ ರಜೆ ತೆಗೆದುಕೊಳ್ಳಬೇಕಾಗುತ್ತದೆ. ರಾಧಾ ಬರುತ್ತಾಳೆ ಎನ್ನುವ ಸುದ್ದಿಯಿಂದ ನನಗೆ ಅದೆಲ್ಲಿಂದ ಶಕ್ತಿ ಬಂದಿತೋ ಗೊತ್ತಿಲ್ಲ. ರಾಜೇಶ್ ಬಟ್ಟೆ ಬದಲಾಯಿಸಿ ಕೈಕಾಲು ಮುಖ ತೊಳೆದು ರೂಮ್ಗೆ ಬಂದಿದ್ರು. ಭರತ್ ಹಾಗೂ ರಾಜು ಆಟವಾಡಿ ವಾಪಸ್ ಬಂದಿದ್ರು. ನಾನಿಷ್ಟು ಸಂತೋಷವಾಗಿರುವುದು ಅವರಿಗೆಲ್ಲ ಆಶ್ಚರ್ಯವಾಗಿತ್ತು. ಏನು ಶ್ವೇತಾ, ಬಹಳ ಖುಷಿಯಾಗಿದ್ಯಾ? ರಾಜೇಶ್ ಕೇಳಿದರು. ನಾನವರಿಗೆ ರಾಧಾ ಬರುತ್ತಿರುವ ವಿಷಯ ಹೇಳಿದೆ. ಬೇಗ ಬೇಗನೆ ರಾತ್ರಿಯ ಅಡುಗೆ ಮಾಡಿದೆ. ಇದರ ಮಧ್ಯೆ ಅಪ್ಪ ಮಕ್ಕಳು ಸೇರಿ ಮನೆಯನ್ನು ಹೊಳೆಯುವಂತೆ ಮಾಡಿದರು. ಬೇರೆ ದಿನಗಳಲ್ಲಿ ತಮ್ಮ ವಸ್ತುಗಳನ್ನು ಎಲ್ಲೆಂದರಲ್ಲಿ ಬಿಸಾಡುತ್ತಿದ್ದರು. ನಾನೇ ಕಿರುಚಾಡಿ ಜೋಡಿಸಬೇಕಾಗಿತ್ತು. ಆದರೆ ಯಾರಾದರೂ ಮನೆಗೆ ಬರುತ್ತಾರೆಂದಾಗ ಇವರು ಹೀಗೆ ಒಟ್ಟಿಗೆ ಸೇರಿ ಮನೆಯನ್ನು ಸ್ವಚ್ಛಗೊಳಿಸುತ್ತಿದ್ದರು. ಬೆಳಿಗ್ಗೆ ಎಲ್ಲರಿಗೂ ಶಾಲೆ, ಕೆಲಸಕ್ಕೆ ಓಡಾಡುವ ತಾವಂತ ಇರುತ್ತದೆ. ಅದಕ್ಕೆ ರಾತ್ರಿಯೇ ಮನೆಯನ್ನು ಸ್ವಚ್ಛಗೊಳಿಸಿದರು. ನಾನು ಟೇಬಲ್ ಮೇಲೆ ಅಡುಗೆ ಇಟ್ಟಿದ್ದೆ. ಆಗಲೇ ರಾಜು ನನ್ನನ್ನು ಕರೆದ. ನಾನು ತಿರುಗಿ ನೋಡಿದಾಗ ಅವನು ಹೇಳಿದ, ಅಮ್ಮ, ನೀವು ರಾಧಾ ಆಂಟಿನ ನಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಿ. ನಾನು ಪ್ರಶ್ನಾರ್ಥಕ ದೃಷ್ಟಿಯಿಂದ ಅವನತ್ತ ನೋಡಿದಾಗ ಅವನು ಹೇಳಿದ, ಅಮ್ಮ, ಇವತ್ತು ನೀವು ಬಹಳ ಖುಷಿಯಾಗಿದ್ದೀರಿ. ನೀವು ಯಾರನ್ನು ಬೈಯಲಿಲ್ಲ, ಖುಷಿಯಿಂದ ಹಾಡು ಗುಣುಗುಟ್ಟುತ್ತಿದ್ದೀರಿ. ನೋಡೋಕ್ಕೆ ಬಹಳ ಚೆನ್ನಾಗಿದೆ ಅಮ್ಮ. ರಾಜು ಹೇಳಿದ್ದು ಚಿಕ್ಕ ಸಂಗತಿ, ಆದರೆ ನನಗೆ ಬದುಕಿನ ಅಮೂಲ್ಯ ಪಾಠ ಹೇಳಿಕೊಟ್ಟಿದ್ದ. ನಿಜ, ದೊಡ್ಡ ಖುಷಿಗಳನ್ನು ಪಡೆಯುವ ನಿಟ್ಟಿನಲ್ಲಿ ನಾನು ಸಣ್ಣ ಸಣ್ಣ ಖುಷಿಗಳನ್ನು ಮರೆತು ಬಿಟ್ಟಿದ್ದೆ. ದಿನನಿತ್ಯದ ಬದುಕಿನಲ್ಲಿ ನಾವು ನಗುವುದು, ಮಾತನಾಡುವುದನ್ನೇ ಮರೆತು ಹೋಗಿದ್ದೇವೆ. ಈ ಬಗ್ಗೆ ಗಂಭೀರವಾಗಿ ವಿಚಾರ ಮಾಡಬೇಕು ಎಂದು ನಿರ್ಧರಿಸಿದೆ. ರಾಜು ನನ್ನ ಪ್ರೀತಿಯಿಂದ ತಬ್ಬಿಕೊಂಡೆ. ಸ್ವಲ್ಪ ಹೊತ್ತಿಗೆ ಎಲ್ಲರೂ ಮಲಗಿದೆವು. ಇಂದು ಸುಸ್ತಾಗಿದ್ದರೂ ನಿದ್ದೆ ಬರುತ್ತಿರಲಿಲ್ಲ. ಮನಸ್ಸು ಅತ್ಯಂತ ಪ್ರಫುಲ್ಲಿತವಾಗಿದ್ದಾಗ ಸುಸ್ತಾಗಿದ್ದರೂ ಸಹ ಶರೀರದಲ್ಲಿ ಉತ್ಸಾಹ ಶಕ್ತಿಯ ಸಂಚಾರವಾಗುತ್ತದೆ. ನನ್ನ ಸಂತೋಷ ರಾಜ್ಗೆ ಕಾಣುತ್ತಿತ್ತು. ಅವರು ಕೇಳಿದರು, ರಾಧಾ, ನಿನ್ನ ಪ್ರೀತಿಯ ಸ್ನೇಹಿತೆ ಅಂತ ನನಗೆ ಗೊತ್ತು. ನೀವು ಚಿಕ್ಕಂದಿನಿಂದ ಸ್ನೇಹಿತರಾ?
ಹೌದು, ರಾಧಾ ಮತ್ತು ನಾನು ದೆಹಲಿಯಲ್ಲಿ ಲಾಜ್ಪತ್ ನಗರದಲ್ಲಿ ಇದ್ದೆವು. ಇಬ್ಬರು ಒಂದೇ ಶಾಲೆಯಲ್ಲಿದ್ದೆವು. ಒಟ್ಟಿಗೆ ಓಡಾಡುತ್ತಿದ್ದರಿಂದ ಇಬ್ಬರ ಅಭಿರುಚಿಗಳು ಒಂದೇ ರೀತಿಯಲ್ಲಿ ಇರುತ್ತಿತ್ತು. ರಾಜೇಶ್ ತಮಾಷೆ ಮಾಡಿದ್ರು. ಇಬ್ಬರೂ ಓದಿನಲ್ಲೂ ಮೊದಲು ಬರ್ತಿದ್ರಲ್ವಾ? ಇಲ್ಲ, ಓದಿನಲ್ಲಿ ನಾವಿಬ್ಬರು ಸಾಧಾರಣ ದರ್ಜೆಯವರು. ಆದರೆ ಸ್ಪೋರ್ಟ್ಸ್ನಲ್ಲಿ, ವಿಶೇಷವಾಗಿ ರನ್ನಿಂಗ್ ರೇಸ್ನಲ್ಲಿ ಯಾರಿಗೂ ನಮ್ಮನ್ನು ಎದುರಿಸಲು ಆಗುತ್ತಿರಲಿಲ್ಲ. ರಾಧಾಳ ಮನೆ ನಮ್ಮ ಮನೆಯಿಂದ 10 ಹೆಜ್ಜೆ ದೂರವಿತ್ತು. ನಮ್ಮಿಂದಾಗಿ ಎರಡು ಮನೆಯವರಲ್ಲಿ ಗೆಳೆತನ ಇತ್ತು. ದಿನಾವೂ ಸ್ಕೂಲಿಗೆ ಹೋಗುವಾಗ ಅವಳನ್ನು ಕೂಗುತ್ತಿದ್ದೆ. ಅವಳು ಸಿದ್ಧಳಾಗಿ ನನಗೆ ಕಾಯುತ್ತಿರುತ್ತಿದ್ದಳು. ಇಬ್ಬರು ಒಟ್ಟಿಗೆ ಹೋಗಿ ಬರುತ್ತಿದ್ದೆವು. ಒಮ್ಮೆ ಅಮ್ಮ ಕಾಯಿಲೆ ಬಿದ್ದಾಗ ಅವಳು ನನಗೆ ಬಹಳ ಸಹಾಯ ಮಾಡಿದ್ಲು. ಮನೆಗೆಲಸದಲ್ಲಿ ಸಹಾಯದಿಂದ ಹಿಡಿದು ರಾತ್ರಿಯೂ ನನ್ನ ಜೊತೆ ಮಲಗುತ್ತಿದ್ದಳು. ಅಮ್ಮ ಆಸ್ಪತ್ರೆಯಿಂದ ಮನೆಗೆ ಬರುವವರೆಗೆ ನನ್ನೊಂದಿಗಿದ್ದಳು. ಸ್ಕೂಲ್ನಲ್ಲಿ ಒಟ್ಟಿಗೆ ಕೂರುತ್ತಿದ್ದರಿಂದ ನಾವು ಬಹಳ ಮಾತನಾಡುತ್ತಿದ್ದೆವು. ಅದರಿಂದ ನಮ್ಮನ್ನು ಬೇರೆ ಬೇರೆ ಕೂಡಿಸಲಾಯಿತು. ರಾಜೇಶ್ ನನ್ನ ಮಾತುಗಳನ್ನು ಗಮನವಿಟ್ಟು ಕೇಳುತ್ತಿದ್ದರು. ನಾನು ಮುಂದುವರಿಸಿದೆ. ರಾಧಾಳ ಮನೆಯಲ್ಲಿ ರಾಧಾ, ಅವಳ ತಂಗಿ, ಅವಳ ತಂದೆ ತಾಯಿ ಅಲ್ಲದೆ ರಾಧಾಳ ದೊಡ್ಡಮ್ಮನ ಗಂಡು ಮಕ್ಕಳಿಬ್ಬರೂ ಇದ್ದರು. ರಾಧಾಳ ದೊಡ್ಡಮ್ಮ ಹಾಗೂ ದೊಡ್ಡಪ್ಪ ಇಬ್ಬರು ರೋಡ್ ಆಕ್ಸಿಡೆಂಟ್ನಲ್ಲಿ ಸತ್ತು ಹೋದರು. ಹೀಗಾಗಿ ಅವಳ ದೊಡ್ಡಮ್ಮನ ಇಬ್ಬರು ಮಕ್ಕಳನ್ನು ಅವಳ ತಂದೆಯೇ ಪೋಷಿಸುತ್ತಿದ್ದರು. ದುಬಾರಿ ಕಾಲದಲ್ಲಿ 4 ಮಕ್ಕಳನ್ನು ಸಾಕುವುದು ಸುಲಭವಾಗಿರಲಿಲ್ಲ. ರಾಧಾಗೆ ಒಂದು ಅಭ್ಯಾಸವಿತ್ತು. ಒಳ್ಳೆಯದಲ್ಲ, ಕೆಟ್ಟ ಅಭ್ಯಾಸ. ಅವಳು ಆಗಾಗ್ಗೆ ಅಪ್ಪನ ಜೇಬಿನಿಂದ 8 ಆನೆ 1 ರೂಪಾಯಿ ಕದಿಯುತ್ತಿದ್ದಳು. ಆಗ ನಾವು 3ನೇ ಕ್ಲಾಸ್ ಅಥವಾ 4ನೇ ಕ್ಲಾಸ್ನಲ್ಲಿದ್ದೆವು. ಸ್ಕೂಲಿನಿಂದ ಹಿಂತಿರುವಾಗ ಚಾಕ್ಲೇಟ್ ಅಥವಾ ಬೇರೆ ತಿಂಡಿ ಕೊಳ್ಳುತ್ತಿದ್ದಳು. ಅದರಲ್ಲಿ ಅರ್ಧ ಭಾಗ ನನಗೆ ಕೊಡುತ್ತಿದ್ದಳು. ನನಗೆ ರಾಧಾ ಹಣ ಕದಿಯುವುದು ಹಿಡಿಸುತ್ತಿರಲಿಲ್ಲ. ಆದರೂ ನಾನು ಅವಳು ಕೊಡಿಸುತ್ತಿದ್ದನ್ನು ತಿನ್ನುತ್ತಿದ್ದೆ. ಒಂದು ದಿನ ರಾಧಾ 10 ರೂಪಾಯಿ ಕದ್ದಳು. ಅದಕ್ಕೆ ಚೇಪೆ ಹಣ್ಣುಗಳನ್ನು ತೆಗೆದುಕೊಂಡಳು. ದಾರಿಯುದ್ದಕ್ಕೂ ತಿಂದರೂ ಇನ್ನಷ್ಟು ಹಣ್ಣುಗಳು ಮಿಕ್ಕವು. ರಾಧಾ ಅವನ್ನು ನನಗೆ ಕೊಟ್ಟು, ನೀನು ನಿನ್ನ ತಮ್ಮ ತಿನ್ನಿ ಎಂದಳು. ಮನೆಯಲ್ಲಿ ನಾವು ಹಣ್ಣು ತಿನ್ನುವುದನ್ನು ಕಂಡು ಅಮ್ಮ ಚೇಪೆ ಹಣ್ಣು ಎಲ್ಲಿಂದ ಬಂತು ಎಂದರು. ಆಗ ನಾನು ರಾಧಾ ಕೊಡಿಸಿದ್ದು ಎಂದೆ. ಅಮ್ಮನಿಗೆ ಅನುಮಾನ ಬಂತು. ರಾಧಾಳ ಅಮ್ಮ ಮಕ್ಕಳಿಗೆ ಹಣ ಕೊಡುತ್ತಿರಲಿಲ್ಲವೆಂದು ಅಮ್ಮನಿಗೆ ಗೊತ್ತಿತ್ತು. ಅವರು ಕೂಡಲೇ ರಾಧಾಳ ಮನೆಗೆ ಹೋಗಿ ಅವಳನ್ನು ವಿಚಾರಿಸಿದಾಗ ಅವಳು ನಾನು ಕೊಡಿಸಲಿಲ್ಲ, ಶ್ವೇತ ಕೊಡಿಸಿದ್ದು ಎಂದು ಬಿಟ್ಟಳು. ಅಮ್ಮ ಮನೆಗೆ ಬಂದು ನನಗೆ ಚೆನ್ನಾಗಿ ಹೊಡೆದರು. ಅಷ್ಟು ಏಟುಗಳನ್ನು ತಿಂದರೂ ನಾನು ಅಮ್ಮನಿಗೆ ನಾನಲ್ಲ, ರಾಧಾಳೆ ಕೊಡಿಸಿದ್ದು ಎಂದೆ. ನಿಜ ತಿಳಿದುಕೊಳ್ಳಲು ಅಮ್ಮ ಮತ್ತೆ ರಾಧಾಳ ಮನೆಗೆ ಓಡಿದರು. ಆದರೆ ಎಷ್ಟೋ ಕೇಳಿದರೂ ತಾನು ಹಣ ಕದ್ದು ಚೇಪೆ ಹಣ್ಣು ಖರೀದಿಸಿದೆ ಎಂದು ರಾಧಾ ಒಪ್ಪಿಕೊಳ್ಳಲೇ ಇಲ್ಲ. ಅಮ್ಮ ಮನೆಗೆ ಬಂದು ಮತ್ತೆ ನನಗೆ ಹೊಡೆದರು. ನಂತರ ಪ್ರೀತಿಯಿಂದ ಬುದ್ಧಿ ಹೇಳಿದರು. ನಾನು ಮತ್ತೆ ಒಪ್ಪದಿದ್ದಾಗ ಅವರಿಗೆ ನಾನು ಮಾಡಿಲ್ಲವೆಂದು ನಂಬಿಕೆ ಬಂತು. ಆದರೂ ಸತ್ಯ ತಿಳಿಯಬೇಕೆಂದವರು ಸಂಕಲ್ಪಿಸಿದರು. ಅವರು ಮತ್ತೆ ರಾಧಾಳ ಮನೆಗೆ ಓಡಿದರು. ರಾಧಾಗೆ ದೇವರ ಮೇಲೆ ಬಹಳ ನಂಬಿಕೆ ಇದೆ ಎಂದು ಅಮ್ಮನಿಗೆ ಗೊತ್ತಿತ್ತು. ಅವಳನ್ನು ದೇವರ ಎದುರಿಗೆ ನಿಲ್ಲಿಸಿ ಸತ್ಯ ಹೇಳು ಎಂದಾಗ ಅವಳು ಸುಳ್ಳು ಹೇಳಲಾಗಲಿಲ್ಲ. ಅಂದು ಅಮ್ಮ ಬಹಳ ಹೊತ್ತು ಅತ್ತರು. ನನಗೆ ಮತ್ತು ರಾಧಾಗೆ ಬುದ್ಧಿ ಹೇಳಿದರು. ರಾಧಾಳ ತಪ್ಪನ್ನು ಮುಚ್ಚಿಟ್ಟು ದಿನಾವೂ ಅವಳು ಕೊಟ್ಟ ಚಾಕ್ಲೇಟ್ ಇತ್ಯಾದಿ ತಿಂದಿದ್ದೀಯಾ, ಅವಳ ಅಪರಾಧದಲ್ಲಿ ನಿನಗೂ ಸಮಪಾಲಿದೆ ಎಂದು ಅಮ್ಮ ಹೇಳಿದರು. ಅಂದಿನ ಪಾಠವನ್ನು ನಾವು ಇಡೀ ಜೀವನ ಮರೆಯಲು ಆಗುವುದಿಲ್ಲ ಎಂದು ನಾನು ರಾಜೇಶರತ್ತ ನೋಡಿದಾಗ ಅವರಾಗಲೇ ನಿದ್ದೆಗೆ ಜಾರಿದ್ದರು. ನಂತರ ನಡೆದ ಘಟನೆಗಳು ನನ್ನ ಕಣ್ಣ ಮುಂದೆ ಬರತೊಡಗಿದವು.
ಅಮ್ಮ ಅಂದು ಸಾಮ, ದಾನ, ಭೇದ, ದಂಡಗಳನ್ನು ಉಪಯೋಗಿಸಿ ಸತ್ಯವನ್ನು ಕಂಡುಹಿಡಿದರು. ಆದರೆ ಇಂದು ಮಕ್ಕಳ ಮೇಲೆ ಕೈ ಎತ್ತುವುದು ಅಪರಾಧವಾಗಿದೆ. ಅಮ್ಮ ನನಗೆ ಹೊಡೆದು ತಪ್ಪಂತೂ ಮಾಡಲಿಲ್ಲ. ಮರುದಿನ ನಾವಿಬ್ಬರು ಪರಸ್ಪರ ದೂರವಿದ್ದೆವು. ಆದರೆ ಸೋಮವಾರ ನಾನು ರಾಧಾಳ ಮನೆಗೆ ಹೋದಾಗ ಅವಳು ಸ್ಕೂಲಿಗೆ ಹೋಗಲು ರೆಡಿಯಾಗಿ ನಿಂತಿದ್ದಳು. ನಾವಿಬ್ಬರು ಏನು ನಡೆದೇ ಇಲ್ಲವೆಂಬಂತೆ ನಗು ನಗುತ್ತಾ ಮಾತನಾಡಿದೆವು. ಬಾಲ್ಯವೆಂದರೆ ಹಾಗೇನೆ, ನಾವು ಮಕ್ಕಳಿಂದ ಕಲಿಬೇಕು. Child is the father of man ಎಂದು ಯಾರೋ ಸರಿಯಾಗಿ ಹೇಳಿದ್ದಾರೆ. ನಾವಿಬ್ಬರು ಎಷ್ಟು ಆತ್ಮೀಯತರಾಗಿದ್ದೇವೆಂದರೆ ಸ್ಕೂಲಿನಲ್ಲಿ ನಮ್ಮಿಬ್ಬರ ಸ್ನೇಹದ ಉದಾಹರಣೆಯನ್ನು ಕೊಡುತ್ತಿದ್ದರು. ನಾವು ಮೊದಲನೇ PUC ಓದುತ್ತಿದ್ದಾಗ ನಮ್ಮ ಗೆಳೆತನ ಶತ್ರುತ್ವದಲ್ಲಿ ಬದಲಾಗುವಂಥ ಘಟನೆಯೊಂದು ನಡೆಯಿತು. ಒಂದು ದಿನ ರಾಧಾಳ ಪಕ್ಕ ಕೂರುತ್ತಿದ್ದ ಪುಷ್ಪ ಗಡಿಯಾರ ತಂದಿದ್ದಳು. ಅದರಲ್ಲಿ ನಮ್ಮ ದೇಶದಲ್ಲದೆ ಯಾವ ದೇಶದಾದರೂ ಸಮಯ ನೋಡಬಹುದಿತ್ತು. ರಾಧಾ ಕುತೂಹಲದಿಂದ ಅದನ್ನು ತಿರುಗಿಸಿ ನೋಡುತ್ತಿದ್ದಳು. ನಂತರ ತನ್ನ ಕೈಯಲ್ಲಿ ಧರಿಸಿದಳು. ಪುಷ್ಪ ಕೇಳಿದಾಗ ರಾಧಾ, ಸಂಜೆವರೆಗೂ ಕಟ್ಕೊಂಡು ವಾಪಸ್ ಕೊಡ್ತೀನಿ ಕಣೆ ಎಂದಳು. ಪುಷ್ಪ ಒಪ್ಪಿಕೊಂಡಳು. ಅಂದು ಸಂಜೆ ಆಟದ ಮೈದಾನಕ್ಕೆ ಹೋದೆವು. ಅಲ್ಲಿ ಆಡುವಾಗ ರಾಧಾಳ ಕೈಯಿಂದ ಗಡಿಯಾರ ಜಾರಿ ಕೆಳಗೆ ಬಿದ್ದು ಬಿಟ್ಟಿತ್ತು. ಅವಳಿಗೆ ಗೊತ್ತಾದಾಗ ನನಗೆ ಹೇಳಿದಳು. ಎಲ್ಲರೂ ಸೇರಿ ಬಹಳ ಹೊತ್ತು ಹುಡುಕಿದರೂ ಅದು ಸಿಗಲಿಲ್ಲ. ಅಷ್ಟರಲ್ಲಿ ಬೆಲ್ ಬಾರಿಸಿತು. ನಾವೆಲ್ಲರೂ ನಮ್ಮ ತರಗತಿಗೆ ಹೋದೆವು. ಪುಷ್ಪ ಮತ್ತು ರಾಧಾ ಇಬ್ಬರು ಬಹಳ ಚಿಂತೆಯಲ್ಲಿದ್ದರು. ನಾವು ಗುಸುಗುಸು ಮಾಡುತ್ತಿದ್ದುದನ್ನು ಕಂಡು ಟೀಚರ್ ಚೆನ್ನಾಗಿ ಬೈದರು. ಆಗ ಪುಷ್ಪ ನಡೆದಿದ್ದನ್ನು ಟೀಚರ್ಗೆ ಹೇಳಿದಳು. ಅವರು ನಮ್ಮೆಲ್ಲರನ್ನು ಹೆಡ್ಮಿಸ್ಟರ್ ಹತ್ರ ಬಳಿಗೆ ಕರೆದೊಯ್ದರು. ದಾರಿಯಲ್ಲಿ ರಾಧಾ ನನಗೆ ಹೇಳಿದಳು, ಶ್ವೇತಾ, ನೀನೇ ಕಾಪಾಡಬೇಕು. ನಾನು ಗಡಿಯಾರನ ಅವಳಿಗೆ ವಾಪಸ್ ಕೊಟ್ಟು ಬಿಟ್ಟೆ ಅಂತ ಹೇಳು. ಆ ಗಡಿಯಾರದ ದುಡ್ಡನ್ನು ನಾನು ಕೊಡೋಕ್ಕಾಗೋಲ್ಲ. ಅಪ್ಪನಿಗೆ ಬಹಳ ಕೋಪ ಬರುತ್ತೆ. ಪ್ಲೀಸ್ ಶ್ವೇತಾ. ಹೆಡ್ಮಿಸ್ಟರ್ ಬಳಿ ಪುಷ್ಪ ಅಳುತ್ತಾ, ಆ ಗಡಿಯಾರ ನಮ್ಮ ಅಂಕಲ್ದು. ಅವರು ನಿನ್ನೆ ತಾನೇ ದುಬೈನಿಂದ ಬಂದಿದ್ದರು. ನಾನು ಫ್ರೆಂಡ್ಸ್ಗೆ ತೋರಿಸೋಕೆ ಗಡಿಯಾರವನ್ನು ಸ್ಕೂಲ್ಗೆ ತಂದೆ ಎಂದು ಹೇಳಿದಳು. ಹೆಡ್ಮಿಸ್ಟರ್ ನನ್ನನ್ನು ಕೇಳಿದಾಗ ನಾನು ಸುಳ್ಳು ಹೇಳಲಾಗಲಿಲ್ಲ. ನಾನು ಅವರಿಗೆ ನಡೆದುದೆಲ್ಲವನ್ನು ಹೇಳಿದೆ. ಏಕೆಂದರೆ ಅಮ್ಮನ ಮಾತು ನನಗೆ ನೆನಪಾಯಿತು. ವೇಳೆ ನಾನು ಒಬ್ಬ ಅಪರಾಧಿಗೆ ಸಹಾಯ ಮಾಡಿದರೆ ನಾನು ಆ ಅಪರಾಧದಲ್ಲಿ ಭಾಗಿಯಾದಂತೆ. ಹಾಗೆ ನೋಡಿದರೆ ರಾಧಾ ಅಂತಹುದೇನು ದೊಡ್ಡ ಅಪರಾಧ ಮಾಡಿರಲಿಲ್ಲ. ಅವಳು ಬೇಕೆಂದ ಗಡಿಯಾರವನ್ನು ಕಳೆದಿರಲಿಲ್ಲ. ಆದರೆ ರಾಧಾಳನ್ನು ಉಳಿಸಲು ಹೋಗಿ ಸತ್ಯವನ್ನು ಮುಚ್ಚಿಟ್ಟಿದ್ದರೆ ನಾನು ಪುಷ್ಪಾಗೆ ಅನ್ಯಾಯ ಮಾಡಿದಂತಾಗುತ್ತಿತ್ತು. ನಾನು ಸತ್ಯ ಹೇಳಿದ್ದು ನನ್ನ ಕುತ್ತಿಗೆಗೆ ಬಂತು. ಇಬ್ಬರ ಪೋಷಕರನ್ನು ಕಾಲೇಜ್ಗೆ ಕರೆಸಲಾಯಿತು. ನಂತರ ಶಿಕ್ಷೆ ವಿಧಿಸಿದರು. ಪುಷ್ಪ ಅಷ್ಟು ದುಬಾರಿ ಗಡಿಯಾರವನ್ನು ಕಾಲೇಜ್ಗೆ ತರಬಾರ್ದಿತ್ತು. ರಾಧಾ ಕೂಡ ಗಡಿಯಾರವನ್ನು ಕಳೆದು ಹಾಕಿ ತನ್ನ ಬೇಜವಾಬ್ದಾರಿತನವನ್ನು ತೋರಿಸಿದಳು. ಹೀಗಾಗಿ ರಾಧಾ ಗಡಿಯಾರದ ಅರ್ಧ ಬೆಲೆಯನ್ನು ಕೊಡಬೇಕು. ಗಡಿಯಾರದ ಬೆಲೆ 4,000 ರೂಪಾಯಿ ಆಗಿತ್ತು. 2,000 ರೂಪಾಯಿ ಕೊಡುವುದು ರಾಧಾಳ ತಂದೆಗೆ ಸುಲಭವಾಗಿರಲಿಲ್ಲ. ಈ ಘಟನೆಯ ನಂತರ ರಾಧಾ ನನ್ನ ಮೇಲೆ ಕೋಪಗೊಂಡಳು. ನಾನು ಎಷ್ಟು ಹೇಳಿದರೂ ಸಮಾಧಾನವಾಗಲಿಲ್ಲ. ಅವಳಿಗೆ ಹಣ ಕೊಡಲು ಬಯಸಿದೆ. ಆದರೆ ಅವಳು ಬಹಳ ಸ್ವಾಭಿಮಾನಿಯಾಗಿದ್ದಳು. ನನ್ನದು ತಪ್ಪಾಗಿದೆ, ಒಪ್ಕೊಳ್ತೀನಿ. ಆದರೆ ನಾನು ಬೇಕು ಅಂತ ಮಾಡಲಿಲ್ಲ. ಅಪ್ಪನ ಪರಿಸ್ಥಿತಿ ನಿನಗೆ ಗೊತ್ತೇ ಇದೆ. ಆದರೂ ನೀನು ನನಗೆ ಸಹಾಯ ಮಾಡಲಿಲ್ಲ. ಇಂದಿನಿಂದ ನಮ್ಮಿಬ್ಬರ ಸ್ನೇಹ ಮುಗಿಯಿತು ಎಂದಳು. ಮೊದಲು ನಮ್ಮಿಬ್ಬರ ಸ್ನೇಹದ ಉದಾಹರಣೆ ಕೊಡಲಾಗುತ್ತಿತ್ತು. ಈಗ ನಾವಿಬ್ಬರು ಶತ್ರುಗಳಾಗಿದ್ದೆವು. ತಕ್ಷಣವೇ ಎಲ್ಲವನ್ನು ಮರೆತು ಅಪ್ಪಿಕೊಳ್ಳಲು ನಾವೀಗ ಮಕ್ಕಳಲ್ಲ. ನನ್ನ ಮೇಲಿನ ಅವಳ ಕೋಪದ ಜೊತೆಗೆ ನನ್ನ ಅಹಂ ಕೂಡ ಸೇರಿ ಅವಳೊಂದಿಗೆ ಮಾತನಾಡದಿರಲು ನಿರ್ಧರಿಸಿತು. ಒಬ್ಬರಾದರೂ ಮಾತು ಶುರು ಮಾಡೋಕ್ಕೆ ಸಿದ್ಧರಿರಲಿಲ್ಲ.
ಈಗ ನಾವು ಎರಡನೇ PUCನಲ್ಲಿದ್ದೇವೆ. ಓದುವುದರಲ್ಲಂತೂ ಇಬ್ಬರು ಸಾಮಾನ್ಯ ದರ್ಜೆಯಲ್ಲಿದ್ದೆವು. ಅನಂತರ ಕಾಲೇಜ್ ರನ್ನಿಂಗ್ ರೇಸ್ ಸ್ಪರ್ಧೆಯಲ್ಲಿ ನಾವಿಬ್ಬರು ನಮ್ಮ ಕಾಲೇಜನ್ನು ಪ್ರತಿನಿಧಿಸುತ್ತಿದ್ದೆವು. ಸ್ಪರ್ಧೆಯಲ್ಲಿ ಯಾವಾಗಲೂ ನಾನು ಮೊದಲ ಸ್ಥಾನ ಪಡೆದರೆ ರಾಧಾ ಎರಡನೇ ಸ್ಥಾನ ಪಡೆಯುತ್ತಿದ್ದಳು. ನಮ್ಮಿಬ್ಬರ ವೇಗದಲ್ಲಿ ಬರೀ 5-6 ಸೆಕೆಂಡ್ ವ್ಯತ್ಯಾಸ ಇರುತ್ತಿತ್ತು. ಈ ಸ್ಪರ್ಧೆಗಳಲ್ಲಿ 1 ಸೆಕೆಂಡಷ್ಟು ವ್ಯತ್ಯಾಸವಾದರೂ ಯಾವುದೇ ಸ್ಪರ್ಧಿ ಸ್ಥಾನ ಕಳೆದುಕೊಳ್ಳುತ್ತಿದ್ದರು. ರಾಜ್ಯದ ಇತರ ಕಾಲೇಜುಗಳಿಂದ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುವ ಸ್ಪರ್ಧಿಗಳ ಲಿಸ್ಟ್ ಬಂದಿತ್ತು. ಅವರಿಗೆಲ್ಲ ಹೋಲಿಸಿದರೆ ನನ್ನ ಓಟದ ವೇಗ ಸಾಕಷ್ಟು ಹೆಚ್ಚಿತ್ತು. ರಾಧಾ ಎರಡನೇ ಸ್ಥಾನದಲ್ಲಿದ್ದಳು. ವಿಶ್ವವಿದ್ಯಾಲಯಗಳಲ್ಲಿ ಕ್ರೀಡೆಗಳ ಪ್ರತಿ ಕ್ಷೇತ್ರದಲ್ಲಿ ಮೊದಲ ಸ್ಥಾನ ಗಳಿಸುವ ವಿದ್ಯಾರ್ಥಿಗಳಿಗೆ ಆಡಿಷನ್ ಉಚಿತವಾಗಿರುತ್ತದೆ. ರಾಧಾಳ ಮನೆಯ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ಹೀಗಾಗಿ ಅವಳ ಮುಂದಿನ ಓದಿಗೆ ಯಾವುದಾದರೂ ಕ್ರೀಡೆಯಲ್ಲಿ ಮೊದಲ ಸ್ಥಾನ ಗಳಿಸುವುದು ಅಗತ್ಯವಾಗಿತ್ತು. ನನ್ನ ತಂದೆ ನನ್ನನ್ನು ಓದಿಸಲು ಸಮರ್ಥರಾಗಿದ್ದರು. ಹೀಗಾಗಿ ನನಗೆ ಮೊದಲ ಸ್ಥಾನ ಗೆಲ್ಲಬೇಕಾದ ಅನಿವಾರ್ಯವಿರಲಿಲ್ಲ. ಆದರೆ ಹೆಸರು ಗಳಿಸುವುದು ಯಾರಿಗೆ ತಾನೇ ಇಷ್ಟವಿಲ್ಲ? ಇದೆಂಥ ವಿಡಂಬನೆ! ರಾಧಾಗೆ ಈ ಸ್ಪರ್ಧೆಯಲ್ಲಿ ಗೆಲ್ಲುವುದು ಅನಿವಾರ್ಯವಾಗಿತ್ತು. ಅವಳ ಸಮೀಪದ ಸ್ಪರ್ಧಿ ನಾನು. ನಮ್ಮ ಕಾಲೇಜಿಗೂ ನನ್ನ ಮೇಲೆ ಬಹಳ ಭರವಸೆಗಳಿದ್ದವು. ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲು ನನಗೆ ಬಹಳ ಉತ್ಸಾಹವಿತ್ತು. ಆದರೆ ಸ್ಪರ್ಧೆ ಆರಂಭವಾಗುವ ಮೊದಲು ನನ್ನ ಮನಸ್ಸು ಬದಲಾಯಿತು. ನಾನೇನು ಮಾಡುತ್ತಿದ್ದೇನೆ? ರಾಧಾ ನನ್ನ ಅತ್ಯಂತ ಪ್ರೀತಿಯ ಗೆಳತಿ. ಅವಳು ಮೊದಲ ಸ್ಥಾನ ಗಳಿಸಲಿಲ್ಲವೆಂದರೆ ಅವಳ ವಿದ್ಯಾಭ್ಯಾಸ ನಿಂತು ಹೋಗುತ್ತದೆ. ನನ್ನ ಗೆಳತಿಗಾಗಿ ಇನ್ನೂ ಮಾಡೋಕ್ಕಾಗಲ್ವಾ? ಹೀಗೆಲ್ಲ ಯೋಚಿಸಿ ನನಗೆ ಆರೋಗ್ಯ ಸರಿಯಿಲ್ಲವೆಂದು ಹೇಳಿ ನಾನು ಸ್ಪರ್ಧಿಸದೆ ಮನೆಗೆ ಹೋದೆ. ರಾಧಾ ಸ್ಪರ್ಧೆಯಲ್ಲಿ ಗೆದ್ದಳು. ನಾನು ಕಾಯಿಲೆ ಬಿದ್ದಿದ್ದು ನಮ್ಮ ಕಾಲೇಜ್ಗೆ ಬರೀ ಒಂದು ಘಟನೆ ಅಷ್ಟೇ. ಆದರೆ ರಾಧಾಗೆ ಎಲ್ಲವೂ ಅರ್ಥವಾಯಿತು. ಫೀಲ್ಡಿಂದ ನೇರವಾಗಿ ನಮ್ಮ ಮನೆಗೆ ಓಡಿ ಬಂದಳು. ನನ್ನನ್ನು ಅಪ್ಪಿಕೊಂಡಳು. ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಬಹಳ ಹೊತ್ತು ಅಳುತ್ತಿದ್ದೆವು. ಕಣ್ಣೀರು ಹರಿದು ಹೋದಾಗ ನಮ್ಮ ಮನಸ್ಸಿನ ಭಾರ ಹಗುರವಾಯಿತು. ಇಬ್ಬರು ಅಳುತ್ತಲೇ ಇನ್ನೆಂದೂ ದೂರವಾಗಬಾರದೆಂದು ಶಪಥ ಮಾಡಿಕೊಂಡೆವು. ಮುಂದೆಯೂ ಸಹ ನಾವು ಒಟ್ಟಿಗೆ ವಿದ್ಯಾಭ್ಯಾಸ ಮಾಡಿದೆವು. ನನ್ನ ಮದುವೆ ಮುಂಬೈನಲ್ಲಿ ನಡೆದಿದ್ದರಿಂದ ನಾನು ಇಲ್ಲಿಗೆ ಬಂದೆ. ಅವಳ ಮದುವೆ ದೆಹಲಿಯ ವರನೊಂದಿಗೆ ನಡೆಯಿತು. ಮದುವೆಯ ನಂತರವೂ ನಾವು ಗಂಟೆಗಟ್ಟಲೆ ಫೋನ್ನಲ್ಲಿ ಮಾತನಾಡುತ್ತಿದ್ದೆವು. ನಂತರ ಮಕ್ಕಳು ಹುಟ್ಟಿದ ಮೇಲೆ ಇದು ಕಡಿಮೆಯಾಯಿತು. ಬದುಕಿನಲ್ಲಿ ಎಷ್ಟೇ ವ್ಯಸ್ತರಾಗಿರಲಿ, ನಮ್ಮವರಿಗಾಗಿ ಕೊಂಚ ಸಮಯ ಮೀಸಲಿಡಬೇಕು ಎಂದು ನನಗೀಗ ಅನಿಸುತ್ತಿದೆ. ಒಮ್ಮೆ ನಾನು ರಾಧಾಳ ಗೆಳೆತನವನ್ನು ಬಹುತೇಕ ಕಳೆದುಕೊಂಡು ಬಿಟ್ಟಿದ್ದೆ. ಆ ತಪ್ಪು ಮತ್ತೆ ಮಾಡೋದಿಲ್ಲ. ದೆಹಲಿಗೆ ಟ್ರಾನ್ಸ್ಫರ್ ಮಾಡಿಸಿಕೊಳ್ಳಲು ರಾಜೇಶ್ಗೆ ಹೇಳುತ್ತೇನೆ. ಅದು ಸಾಧ್ಯವಾಗದಿದ್ದರೆ ವರ್ಷದಲ್ಲಿ ಒಮ್ಮೆಯಂತೂ ನಾವು ಭೇಟಿಯಾಗಬಹುದು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.